ನಮಸ್ಕಾರ ಎಲ್ಲರಿಗೂ. ನೋಡ್ರಿ, ದೀಪಾವಳಿಗಾಗಿ ನಾವು ಮಾರ್ಕೆಟ್ನಲ್ಲಿ ಸಿಗೋ Chakali ಯಾವ ಥರ ಮಾಡ್ತಾರೆ ಅಂತ ಇಲ್ಲಿ ತೋರಿಸ್ಲಿಕತ್ತೀವಿ. ಇಲ್ಲಿ ಅಕ್ಕಿ ಮತ್ತು ಪುಟಾಣಿ ಎರಡನ್ನೂ ಕೂಡಿ ಅವರು ಗಿರಣಿಗೆ ಹಾಕಿಸ್ಕೊಂಡಿದ್ದಾರೆ. ಇದು ಎಷ್ಟಿದೆ ಅಂದರೆ ಇದು ಮೂರುವರೆ ಕೆ ಜಿಯಷ್ಟು ಹಿಟ್ಟು ಆಯ್ತು ಇಲ್ಲಿ. ಅದಕ್ಕೆ ಅವರು ರುಚಿಗೆ ಎಷ್ಟು ಬೇಕೋ ಅಷ್ಟು ಇಲ್ಲಿ ಉಪ್ಪನ್ನು ಹಾಕ್ಕೊಳ್ಳಾಕತ್ತಾರ. ನಾವಾದರೆ ಮನೆಯಲ್ಲಿ ಮನೆಯಲ್ಲೇ ಪುಟಾಣಿಯನ್ನು ಹಾಕ್ಕೊಂಡು ಮಾಡ್ತೀವಿ. ನೋಡಿರಿ, ಅವರು ಎರಡು ಕೂಡಿನೇ ಗಿರಣಿಗೆ ಹಾಕಿಸ್ಕೊಂಡಿದ್ದಾರೆ. ಮತ್ತು ಸ್ವಲ್ಪ ಸೋಡಾ ಹಿಟ್ಟನ್ನು ಅವರಿಲ್ಲಿ ಸೇರಿಸ್ಲಿಕ್ಕತ್ತಾರ. ಒಂದು ಎರಡು ಟೀ ಸ್ಪೂನಷ್ಟು ಸೋಡಾ ಪುಡಿ ಮತ್ತು ಉಪ್ಪು ಹಾಗೂ ಜೀರಿಗೆ. ಮ ನಂತರ ಬಿಸಿ ಎಣ್ಣೆಯನ್ನು ಇದ್ರೊಳಗೆ ಹಾಕ್ಲಿಕತ್ತಿದ್ದಾರೆ. ಹಾಕಿ ಅದಕ್ಕೆ ಎಷ್ಟು ಕೂಡುತ್ತೆ ಅಷ್ಟು ನೋಡಿಕೊಂಡವರು ಪ್ರಮಾಣಬದ್ಧವಾಗಿ ನೀರನ್ನು ಸೇರಿಸ್ಕೊಂಡು ಎಷ್ಟು ಹಗುರವಾಗಿ ಕಲಿಸ್ತಾರಂದರೆ ಆ Chakali ಹಗುರವಾಗಿ ಕಲಿಸ್ದಾಗಲೇ ಭಾಳ ಚೆಂದಾಗಿ ಅವು ಪಳ್ಳಾಗಿ ಬರ್ತವೆ ಅಂಥೇಳಿ ಅವರು ನನಗೆ ಹೇಳಿದರು. ನೋಡಿರಿ, ಹಿಂಗೆ ಸ್ವಲ್ಪ ಸ್ವಲ್ಪ ಎಷ್ಟು ಬೇಕಷ್ಟಷ್ಟು ನೀರು ಹಾಕ್ಕೊಂಡು ಇಷ್ಟು ಮೆತ್ತಗಿರಬೇಕು ಅಂಥೇಳಿ ಇಲ್ಲಿ ತೋರಿಸ್ಲಿಕತ್ತಿದ್ದಾರೆ. ಮತ್ತು ಅವರು ಅದ್ರ ಜೊತೆಗೆ ಹೇಳ್ತಾ ಇದ್ದರು, ಭಾಳ ಗಟ್ಟಿಯಾಗಿ ನಾದಬೇಡ್ರಿ, ನಾದಿದರೆ ನಿಮ್ಮ Chakali ಭಾಳ ಗಟ್ಟಿ ಆಗ್ತಾವೆ ಮತ್ತು ಅವು ತಿನ್ನೋಕೆ ಟೇಸ್ಟ್ ಇರಲ್ಲ ಅಂಥೇಳಿ ಅವರು ಒಂದೊಂದೇ ಟಿಪ್ಸನ್ನು ಜೊತೆಗೆ ನನಗೆ ಶೇರ್ ಮಾಡಾಕತ್ತಿದ್ರು. ಎಷ್ಟು ಚಂದ ಆತು ನೋಡಿರಿ. ಹಾಂ, ಇವು ಬೆಣ್ಣೆ ಮುರುಕು ಅಂತ ಹೇಳಿ ತೊಗೊಂಬರ್ತೀವಿ, ಆದ್ರೆ ಅದ್ರೊಳಗೆ ಬೆಣ್ಣೆನೇ ಇರೋದಿಲ್ಲ. ನೋಡಿರಿ, ಬರೀ ಎಣ್ಣೆ ತಯಾರು ಯೂಸ್ ಮಾಡಿಕೊಂಡೆ ಅವ್ರು ಮಾಡ್ಯಾರ. ಮತ್ತು ಅದು ಭಾಳ ಅಂದ್ರೆ ಭಾಳ ಪಳ್ಳಿದ್ದು. ನಾವು ಮನೆಯೊಳಗೆ ಯಾವ ಥರ Chakali ಸಾಚಾಲಿಂದ ಮಾಡೀವಿ, ಅವರು ಅದೇ ಥರದಿಂದನೇ ಮಾಡಿ ಇಲ್ಲಿ ತೋರಿಸಿದ್ರು. ಅಂದರೆ ನಾವು ಈಸಿಯಾಗಿ ಮನೆಯೊಳಗೆ ಯಾವ ಥರ ಮಾಡ್ಕೋಬಹುದು ಅಂತ ನಾನು ಕೇಳಿದಾಗ ಅವ್ರು ನನಗೆ ಈ ಥರ ತೋರಿಸಿದ್ರು. ನೋಡಿರಿ, ಎಣ್ಣೆ ಚೆನ್ನಾಗಿ ಕಾದಿರಬೇಕು, ಆ ಟೈಮ್ನಲ್ಲಿ ಹಾಕಬೇಕು. ಯಾವಾಗೆಲ್ಲ ಬಬಲ್ಸ್ ಬಂದು ನಿಂತ ನಂತರ ಅವರು ಅವಾಗ ಅವನ್ನ ತಿರುವಿ ಈಗ ಇನ್ನೊಂದು ಸ್ವಲ್ಪ ಅವನ್ನ ಫ್ರೈ ಮಾಡ್ಲಿಕತ್ತಾರ. ನಾವು ಮನೆಯೊಳಗಾದರೆ ನಾನು ಕೇಳಿದೆ ನಾವು ಯಾವ ಪ್ರಮಾಣ ಹಾಕಬೇಕು ಅಂತ ಹೇಳಿ. ಅವ್ರು ಹೇಳಿದರು ನನಗೆ, ನೀವು ಮನೆಯೊಳಗಾದರೆ ನೀವು ಎರಡು ಕಪ್ಪಷ್ಟು ನೀವು ಬಟ್ಲದಷ್ಟು ಅಕ್ಕಿ ಹಿಟ್ಟನ್ನು ತೊಗೊಂಡ್ರೆ ಅದಕ್ಕೆ ಒಂದು ಪೂರ್ತಿ ಇರುವಂತಹ ಪುಟಾಣಿಯನ್ನು ತೊಗೊಳ್ರಿ ಅಥವಾ ಹುರ್ಗಡ್ಲೆ ಅಂತೀವಿ. ಅದನ್ನು ನೀವು ಗಿರಣಿಗೆ ಮನೆಯಲ್ಲಿ ಮಿಕ್ಸಿಗೆ ಹಾಕ್ರಿ ಅಥವಾ ಗಿರಣಿಯಲ್ಲಿ ಹಾಕಿಸ್ರಿ. ನೀವು ಈ ಪ್ರಮಾಣದಲ್ಲಿ ಮಾಡಿದರೆ ನಿಮ್ಮ Chakali ಭಾಳ ಟೇಸ್ಟಿ ಆಗ್ತಾವೆ ಮನೆಯಲ್ಲಿ ಅಂತ ಅಂದರು. ನಾ ಮುಂದಿನ ವಿಡಿಯೋದೊಳಗೆ ಇವ್ರು ಹೇಳಿದ ಪ್ರಮಾಣದೊಳಗೆ ನಾನು ನಿಮಗೆ ಯಾವ ಥರ ಮುರುಕು ಮನೆಯಲ್ಲಿ ಬಂದು ಅಂತಲೂ ಮಾಡಿ ತೋರಿಸ್ತೀನಿ. ನೋಡಿರಿ, ಇವರು ಅಂತೂ ಮುರುಕು ಅದ್ಭುತವಾಗಿ ಬಂದಿದ್ದಾವೆ, ಭಾರಿ ಮಸ್ತಾಗಿದ್ದಾವೆ. ನೀವು ಈ ಥರ ಟ್ರೈ ಮಾಡಿರಿ.